ಗದಗ ಜಿಲ್ಲಾ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಬರೋಬ್ಬರಿ ಹತ್ತೊಂಬತ್ತು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಮೂವರು ಖತರ್ನಾಕ್ ಕಳ್ಳರನ್ನ ಅಂದರು ಮಾಡಿದ್ದಾರೆ. ಬಂಧಿತರಿಂದ ಮೂವತ್ತೊಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಆರುನೂರ ಐವತ್ತು ಗ್ರಾಂ ತೂಕದ ಬಂಗಾರ, ಮೂರು ಲಕ್ಷ ರೂಪಾಯಿ ಮೌಲ್ಯದ ಬೆಳ್ಳಿ ಆಭರಣಗಳು ಸೇರಿ ಒಟ್ಟು ಮೂವತ್ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರದ ನೂರ ಐವತ್ತು ರೂಪಾಯಿ ಮೌಲ್ಯದ ಆಭರಣಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಮಹಾರಾಷ್ಟ್ರ ರಾಜ್ಯದ ಅಮರ್ ಚೌಹಾಣ, ಕಂಪ್ಲಿಯ ರಾಮು ಶಿಕಾರಿ ಮತ್ತು ರಾಜು ರಾಜ್ಯವಡ್ಡಾರ ಬಂಧಿತ ಆರೋಪಿಗಳಾಗಿದ್ದು, ಗದಗ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಆರು, ಬೆಟಗೇರಿ ಬಡಾವಣೆಯ ಠಾಣೆಯಲ್ಲಿ ಮೂರು, ಗದಗ ಶಹರ ಪೊಲೀಸ್ ಠಾಣೆಯಲ್ಲಿ ಒಂದು ಸೇರಿದಂತೆ ಜಿಲ್ಲೆಯಾದ್ಯಂತ ದಾಖಲಾಗಿದ್ದ ಪ್ರಕರಣಗಳು ಇದೀಗ ಅಂತ್ಯವನ್ನ ಕಂಡಿದ್ದು ಆರೋಪಿಗಳನ್ನ ಅಂದರ್ ಮಾಡಿದ್ದಾರೆ. ಈ ಕುರಿತು ಗದಗ ಎಸ್ಪಿ ಬಿಎಸ್ ನೇಮೇಗೌಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
Gadag ಜಿಲ್ಲೆಯಲ್ಲಿ ಇತ್ತೀಚೆಗೆ ತಾವೆಲ್ಲ ಏನು ತುಂಬ ಹೆಚ್ಚಿನ ಕಳ್ಳತನ ಪ್ರಕರಣಗಳು ಆಗ್ತಾ ಇರೋದ್ರ ಬಗ್ಗೆ ತಾವು ಕೂಡ ವಿಚಾರಣೆ ಅಂದರೆ ನಮ್ಮ ಜೊತೆ ಡಿಸ್ಕಸ್ ಮಾಡಿದ್ರಿ. ವಿಶೇಷವಾಗಿ ಫೆಬ್ರವರಿ ತಿಂಗಳಲ್ಲಿ ಅತಿ ಹೆಚ್ಚಿಗೆ ಕಳ್ಳತನ ಪ್ರಕರಣಗಳು ಗದಗ ಜಿಲ್ಲೆಯಲ್ಲಿ ಆಗಿತ್ತು, ಬೇರೆ ತಿಂಗಳುಗಳಿಗೆ ಕಂಪೇರ್ ಮಾಡಿದರೆ. ಸೊ ಈ ನಿಟ್ಟಿನಲ್ಲಿ ಅದನ್ನು ತಡೆಗಟ್ಟಲಿಕ್ಕೆ ವಿಶೇಷವಾದ ಕ್ರಮಗಳನ್ನು ಏನೇನು ತೆಗೆದುಕೊಂಡಿದ್ವಿ, ಲಾಕ್ಡ್ ಹೌಸ್ ಮಾನಿಟರಿಂಗ್ ಸಿಸ್ಟಮ್ ಆಗಿರ್ಬೋದು, ಎಕ್ಸ್ಕ್ಲೂಸಿವ್ ಒಂದು ಅವೇರ್ನೆಸ್ ವೆಹಿಕಲ್ ಮಾಡೋದು, ಅದೆಲ್ಲ ಮಾಡಿದ್ವಿ. ಅದು ಡಿಟೆ ಏನು ಪ್ರಿವೆನ್ಷನ್ಗೆ ಏನು ಇಂಪಾರ್ಟೆನ್ಸ್ ಕೊಟ್ಟಿದ್ವಿ ಅಷ್ಟೇ ಕೂಡ ಡಿಟೆಕ್ಷನ್ ಕೂಡ ಮಾಡೋದು ನಮ್ಮ ಮೇಲೆ ಅಷ್ಟೇ ಜವಾಬ್ದಾರಿ ಇತ್ತು. ಅದಕ್ಕೆ ನಾವು ವಿಶೇಷವಾದ ಒಂದು ಮುತುವರ್ಜಿಯನ್ನು ವಹಿಸಿ ಅಡಿಷನಲ್ ಎಸ್ ಪಿ ಆದಂಥ ಶ್ರೀಯುತ ಸಂಕದವರು, ಡಿ ಎಸ್ ಪಿ ಗದಗರವರಾದಂಥ ಶ್ರೀಯುತ ಇನಾಮದಾರ್ ಅವರು, ಆಮೇಲೆ ಡಿ ಎಸ್ ಪಿ ನರಗುಂದ ಆದಂಥ ಶ್ರೀಯುತ ಪ್ರಭುಗೌಡ ಅವರು, ನಮ್ಮ ಇನ್ಸ್ಪೆಕ್ಟರ್ಗಳಾದಂಥ ಮುಳುಗುಂದ್ ಇನ್ಸ್ಪೆಕ್ಟರ್ ಸಂಗಮೇಶ್ ಅವರು, ಧೀರಜ್ ಬೆಟಗೇರಿ ಇನ್ಸ್ಪೆಕ್ಟರ್, ರೋಣ್ ಇನ್ಸ್ಪೆಕ್ಟರ್ ಸಿದ್ದು ಬೀಳ್ಗಿ ಅವರು, ಮತ್ತು ನಮ್ಮ ಫಿಂಗರ್ ಪ್ರಿಂಟ್ ಇನ್ಸ್ಪೆಕ್ಟರ್, ಅದೇ ರೀತಿ ನಮ್ಮ ಜಿಲ್ಲೆಯ ಪಿ ಎಸ್ ಐಗಳು ಗಜೇಂದ್ರಗಡ ಪಿ ಎಸ್ ಐ ಇರ್ಬೋದು, ರೋಣ್ ಪಿ ಎಸ್ ಐ ಇರ್ಬೋದು, ಮತ್ತು ಇಲ್ಲಿ ಗದಗ ರೂರಲ್ ಪಿ ಎಸ್ ಐಗಳಿರ್ಬೋದು. ಈ ರೀತಿ ಅವ್ರ ಜೊತೆಗೆ ಒಳ್ಳೊಳ್ಳೆ ಕ್ರೈಮ್ ಸಿಬ್ಬಂದಿಗಳು ಏನು ಅದರಲ್ಲೆಲ್ಲ ಹೆಸರು ನಾನು ವಿವರವಾಗಿ ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ ಪ್ರೆಸ್ ನೋಟಲ್ಲಿ. ಸೊ ಇವರೆಲ್ಲರನ್ನ ಒಳಗೊಂಡ ಒಂದು ವಿಶೇಷವಾದ ತಂಡಗಳನ್ನು ರಚನೆ ಮಾಡಿ ಏನು ಇತ್ತೀಚೆಗೆ ಕಳ್ತನಗಳಾಗಿದ್ದೋ ಎಲ್ಲ ಪತ್ತೆ ಆಗಲಿಕ್ಕೆ ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ನಾವು ಸೂಚನೆ ಕೊಟ್ಟ ಮೇರೆಗೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಅತ್ಯಂತ ಕಾಳಜಿಯಿಂದ ಕೆಲಸ ಮಾಡಿ ಒಟ್ಟು ಎರಡು ತಂಡಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ಪ್ರಮುಖವಾಗಿ ಗದಗ್ ಸಬ್ ಡಿವಿಷನ್ಗೆ ಸಂಬಂಧಪಟ್ಟಂತೆ ಒಂದು ತಂಡ, ಅದರಲ್ಲಿ ಮೂರು ಜನ ಆರೋಪಿತರನ್ನ ದಶಕ ದಸ್ತಗಿರಿ ಮಾಡಲಾಗಿದೆ. ಒಬ್ಬ ಅಮರ್, ತಂದೆ ವಸಂತ್ ಚೌಹಾಣ್ ಅಂತ ಹೇಳಿ, ಇವನು ಸುಮಾರು ಮೂವತ್ತಾರು ವರ್ಷ ವಯಸ್ಸು, ಹರಣ್ ಶಿಕಾರಿ ಅಥವಾ ಪಾರ್ದಿ ಅಂತ ಏನೋ ಒಂದು ಇದಿದೆ ಕಮ್ಯುನಿಟಿ, ಆ ಕಮ್ಯುನಿಟಿಗೆ ಸಂಬಂಧಪಟ್ಟವರು ಮಹಾರಾಷ್ಟ್ರ ಜತ್ ತಾಲೂಕದಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶಕ್ಕೆ ಸೇರಿದವರು. ಅದೇ ರೀತಿ ರಾಮು ಅಂತ ಹೇಳಿ, ರಾಮು ತಂದೆ ಬಸಪ್ಪ ಶಿಕಾರಿ, ಇವನು ಕೂಡ ಈ ಪಾರ್ದಿ ಅಥವಾ ಹರಣ್ ಶಿಕಾರಿ ಕಮ್ಯುನಿಟಿಗೆ ಸೇರಿದವರು. ಇವನು ಕೂಡ ಏನು ಮೂಲತಃ ಮಹಾರಾಷ್ಟ್ರ ಆದರೂ ಕೂಡ ಕಂಪ್ಲಿಯಲ್ಲಿ, ಇಂದಿರಾನಗರ ಕಂಪ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿ ವಾಸವಾಗಿರ್ತಕ್ಕಂಥವ್ರು. ಅದೇ ರೀತಿ ಇನ್ನೊಬ್ಬ ರಾಜು ಉರ್ಫ್ ರಾಜ ಗುಜ್ಜಪ್ಪ ವಡ್ಡರ್ ಉರ್ಫ್ ಶಿಕಾರಿ ಅಂತ, ಇವನು ಮೂವತ್ತೆರಡು ವರ್ಷ, ಉದ್ಯೋಗ ಗೌಂಡಿ ಕೆಲಸ, ಕಂಪ್ಲಿ, ಬಳ್ಳಾರಿ ಜಿಲ್ಲೆ. ಇಲ್ಲಿ ಈ ಒಂದು ಮೂರು ಜನ ಇವರನ್ನು ದಸ್ತಗಿರಿ ಮಾಡಿ ಇವರಿಂದ ಸುಮಾರು ಒಟ್ಟು ನಮ್ಮಲ್ಲಿ ಗದಗ್ ಸಬ್ ಡಿವಿಷನ್ಗೆ ಸಂಬಂಧಪಟ್ಟಂಥ ಒಟ್ಟು ಹತ್ತು ಕಳ್ಳತನದ ಪ್ರಕರಣಗಳನ್ನು ಪತ್ತೆ ಮಾಡಲಾಗಿದೆ. ಈ ಒಂದು ಹತ್ತು ಪ್ರಕರಣಗಳಲ್ಲಿ ಗದಗ ಗ್ರಾಮೀಣ ಪೊಲೀಸ್ ಠಾಣೆ ಆರು ಪ್ರಕರಣಗಳು, ಬೆಟಗೇರಿ ಬಡಾವಣೆ ಠಾಣೆಯ ಮೂರು ಪ್ರಕರಣಗಳು, ಗದಗ ಶಹರ ಪೊಲೀಸ್ ಠಾಣೆ ಒಂದು ಪ್ರಕರಣ, ಹೀಗೆ ಒಟ್ಟು ಹತ್ತು ಪ್ರಕರಣಗಳನ್ನು ಪತ್ತೆ ಮಾಡಲಾಗಿದೆ. ಒಟ್ಟು ಇದರಲ್ಲಿ ಆರುನೂರ ಇಪ್ಪತ್ತೈದು ಗ್ರಾಂ ಬಂಗಾರ, ಅದು ಅದರ ಅಂದಾಜು ಕಿಮ್ಮತ್ತು ಮೂವತ್ತೊಂದು ಲಕ್ಷದ ಇಪ್ಪತ್ತೈದು ಸಾವಿರ ಹಾಗೂ ಸುಮಾರು ಐದು ಸಾವಿರದ ತೊಂಬತ್ನಾಲ್ಕು ಗ್ರಾಂ ಬೆಳ್ಳಿ, ಅದರ ಅಂದಾಜು ಕಿಮ್ಮತ್ತು ಸುಮಾರು ಮೂರು ಲಕ್ಷದ ಒಂದುನೂರ ಐವತ್ತು ರೂಪಾಯಿ. ಹೀಗೆ ಒಟ್ಟು ಮೂವತ್ತ್ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರದ ಒಂದು ನೂರ ಐವತ್ತು ರೂಪಾಯಿ ಕಿಮ್ಮತ್ತಿನ ಏನು ಬಂಗಾರ ಮತ್ತು ಬೆಳ್ಳಿ ಆಭರಣಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈ ಒಂದು ತಂಡಕ್ಕೆ ನಾನು ವಿಶೇಷವಾಗಿ ಏನು ಶ್ಲಾಘನೆ ಮಾಡಿ ಮತ್ತು ಅವರಿಗೆ ಪ್ರಶಂಸನಾ ಪತ್ರ ಮತ್ತು ಬಹು ಸೂಕ್ತ ಬಹುಮಾನ ಕೂಡ ನೀಡಲಿಕ್ಕೆ ನಿರ್ಧಾರ ಮಾಡಿದ್ದೇನೆ. ಅದೇ ರೀತಿ ಇನ್ನೊಂದು ತಂಡ ನರಗುಂದ ಸಬ್ ಡಿವಿಷನ್ಗೆ ಸಂಬಂಧಪಟ್ಟಂತೆ ಗಜೇಂದ್ರಗಡ ಮತ್ತು ರೋಣ ಆ ಕಡೆ ಭಾಗಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಆದಂಥ ಅಫೆನ್ಸ್ಗಳಿಗೆ ಸಂಬಂಧಪಟ್ಟಂತೆ ಇನ್ನೊಂದು ತಂಡವನ್ನು ದಸ್ತಗಿರಿ ಮಾಡಲಾಗಿದೆ. ಅದರಲ್ಲಿ ಹನುಮಂತ್ ತಂದೆ ಈಶ್ವರಪ್ಪ ಶೇಖರ್ ಸಿಂಗ್, ಈ ಒಂದು ದೇವದುರ್ಗ ತಾಲೂಕು, ರಾಯಚೂರು ಜಿಲ್ಲೆ. ಅದೇ ರೀತಿ ಶಂಕರ್ ಚನ್ನಪ್ಪ ವಾಲ್ಮೀಕಿ, ಇವರು ಗಂಗಾವತಿ ಹಿರೇಕಂತ ಹಿರೇಕಂತಕಲ್ ಬಸ್ ಸ್ಟ್ಯಾಂಡ್ ಹತ್ರ, ಹಾಲಿ ವಸ್ತು ವಿನೋಬನಗರ, ಚಾಲುಕ್ಯ ಬಾರ್ ಹಿಂಭಾಗ, ಶಿವಮೊಗ್ಗ ಒಬ್ಬ ಆರೋಪಿ. ಇನ್ನೊಬ್ಬ ಜಿಲಾನಿ ತಂದೆ ರಾಜೇಶ್ ಸಾಬ್ ಜಾತ್ಗೇರ್, ಇವ್ರದ್ದು ಸಿಂಧನೂರು. ಅದೇ ರೀತಿ ಕೆಲವರು ಈ ಸ್ಟೋಲನ್ ಇವ್ರ ಕಡೆ ಕಳ್ತನ ಮಾಡಿದಂಥ ಸ್ಟೋಲನ್ ಪ್ರಾಪರ್ಟಿನ ರಿಸೀವ್ ಮಾಡಿದಂಥವ್ರು ಮೂರು ಜನ: ಮೊಹಮ್ಮದ್ ಹುಸೇನ್ ಸುಬಾನ್ ಸಾಬ್ ಇಂದಿರಾನಗರ, ಅಬ್ದುಲ್ ರೆಹಮಾನ್ ಅಬ್ದುಲ್ ಖಾದರ್, ದಾವಲ್ ಸಾಬ್ ಹುಸೇನ್ ಸಾಬ್ ಕಂಪ್ಲಿ. ಈ ಒಂದು ಮೂರು ಜನ ಮತ್ತು ಇವರು ಕಳ್ಳತನಕ್ಕೆ ಕಳ್ಳತನ ಮಾಡಿಕೊಂಡು ಬಂದು ಮತ್ತೆ ಕಳ್ಳತನ ಮಾಡಲಿಕ್ಕೆ ಉಪಯೋಗ ಮಾಡ್ತಿದ್ದಂಥ ಎರಡು ಬೈಕ್ಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಇವರಿಂದ ಗಜೇಂದ್ರಗಡ ಪೊಲೀಸ್ ಠಾಣೆಯ ಒಂದು ಪ್ರಕರಣ, ನರೇಗಲ್ ಪೊಲೀಸ್ ಠಾಣೆಯ ಎರಡು ಪ್ರಕರಣ, ಮುಂಡರಗಿ ಪೊಲೀಸ್ ಠಾಣೆಯ ನಾಲ್ಕು ಪ್ರಕರಣ, ನರಗುಂದ್ ಪೊಲೀಸ್ ಠಾಣೆಯ ಒಂದು ಪ್ರಕರಣ, ಗುಳೇದಗುಡ್ ಪೊಲೀಸ್ ಠಾಣೆಯ ಒಂದು ಪ್ರಕರಣ, ಹೀಗೆ ಒಟ್ಟು ಎಂಟು ಪ್ರಕರಣಗಳು ಅಲ್ಲದೆ ಬಾಗಲಕೋಟೆ ಜಿಲ್ಲೆಗೆ ಸಂಬಂಧಪಟ್ಟಂಥ ಗುಳೇದಗುಡ್ ಪೊಲೀಸ್ ಠಾಣೆ ಲಿಮಿಟ್ಸಲ್ಲಿ ಆದಂಥ ಒಂದು ಕಳ್ಳತನದ ಪ್ರಕರಣ, ಹೀಗೆ ಒಟ್ಟು ಒಂಬತ್ತು ಪ್ರಕರಣಗಳನ್ನು ಇವರಿಂದ ಭೇದಿಸಲಾಗಿದೆ. ಇವರು ಇವರಿಂದ ಮೂರ್ನೂರ ಮೂವತ್ತಾರು ಪಾಯಿಂಟ್ ಜೀರೋ ನಾಲ್ಕು ಗ್ರಾಂ ತೂಕದ ಬಂಗಾರ ಆಭರಣಗಳನ್ನು ಒಟ್ಟು ಹದಿನೆಂಟು ಲಕ್ಷದ ಎಪ್ಪತ್ತೈದು ಸಾವಿರ ಕಿಮ್ಮತ್ತಿಂದ ಆಗುತ್ತೆ ಅಷ್ಟು ಬಂಗಾರದ ಆಭರಣಗಳು ಮತ್ತು ಎರಡು ಮೋಟರ್ ಸೈಕಲ್ಗಳನ್ನು ಸುಮಾರು ಎಂಬತ್ತು ಸಾವಿರ ಕಿಮ್ಮತ್ತಿನ ಎರಡು ಮೋಟರ್ ಸೈಕಲ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ಒಂದು ತಂಡಕ್ಕೂ ಕೂಡ ನಾನು ವಿಶೇಷವಾಗಿ ಶ್ಲಾಘಿಸಿ ಮತ್ತು ಅವರಿಗೆ ಸೂಕ್ತ ಬಹುಮಾನವನ್ನು ಘೋಷಣೆ ಮಾಡ್ತೀನಿ ಮತ್ತು ಪ್ರಶಂಸನಾ ಪತ್ರವನ್ನು ನೀಡಲಿಕ್ಕೆ ನಾನು ಇಚ್ಛೆಪಟ್ಟಿದ್ದೀನಿ. ಅದೇ ರೀತಿ ಕೆಲವು ಇದರಲ್ಲೇನು ಇವರು ಆರೋಪಿತರಿದ್ದಾರೆ, ಇವ್ರ ಮೇಲೆ ಅನೇಕ ಕಡೆಗೆ ಪ್ರಕರಣಗಳು ಕೂಡ ಇದ್ದಾವೆ. ಆಲ್ರೆಡಿ ಇವರು ಬೇರೆ ಉದಾಹರಣೆಗೆ.